ನಾವು ಸುಮಾರು ಹದಿನೆಂಟು ಕಿಲೋಮೀಟರ್ ರಸ್ತೆಯನ್ನು ಸಫಾರಿಗಾಗಿ ಓಪನ್ ಮಾಡ್ತಾ ಇದ್ದೇವೆ ಉದ್ದೇಶ ನೀವು ಹೇಳ್ದಂಗೆ ಈ ಉತ್ತರ ಕರ್ನಾಟಕದ ಕಡೆ ಮುಖ ಮಾಡಿದವ್ರಿಗೆ ಹೆಚ್ಚೆಚ್ಚು ನೋಡುವ ಅವಕಾಶ ಸಿಗಬೇಕು ಆ ಸಫಾರಿ ಏನು ಪ್ರಾರಂಭಿಸ್ತೀವಿ ಅದೊಂದು ಅತ್ಯಾಕರ್ಷಣವಾಗಿರ್ತಕ್ಕಂಥದ್ದಾಗ್ತದೆ ಅದು ಈ ಭಾಗದ ಪ್ರವಾಸಿ ಮಹತ್ವವನ್ನು ಹೆಚ್ಚಿಸ್ತದೆ ಸಂಖ್ಯ ರಾಜ್ಯದ ಕೆಲ ದಲಿತ ಸಚಿವರೆಲ್ಲ ಕೂಡ ಬದಲಾವಣೆ ಸಾಕಷ್ಟು ಚರ್ಚೆ ಬರ್ತಾ ಇದೆ ಹಿರಿಯರು ನಮಗೆ ನಮಗೆ ಕೇಳಿ ಹೇಳ್ಬಿಡ್ತೀನಿ ನಿಮ್ಮ ಪ್ರಶ್ನೆ ನನಗೆ ಪೂರ್ಣ ಗೊತ್ತಾಯ್ತು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಏನು ಹೇಳಾರ ಅವ್ರು ಹೇಳ್ದಂಗೆ ಕೇಳೋರು ನಾವು ಅದಕ್ಕೆ ಅವ್ರು ಏನೂ ಮಾತಾಡ್ತಕ್ಕದ್ದಲ್ಲ ಅಂತ ಹೇಳಾರ ಅದಕ್ಕೆ ನೀವು ಏನೋ ಪ್ರಶ್ನೆ ಕೇಳಿದ್ರು ಸಹಿತ ಅದಕ್ಕೇನೂ ಉತ್ತರ ಕೊಡೋಂಗಿಲ್ಲ ಅದಕ್ಕೆ ಆ ಪ್ರಶ್ನೆಯನ್ನು ನನಗೆ ಸಂಬಂಧ ಇಲ್ಲದೂ ಹೌದದು ಅದಕ್ಕೆ ನಾನೇನೋ ಅದಕ್ಕೆ ಪ್ರತಿಪಾದಿತ್ತು ನಿಮ್ಮ ಸದ್ಭಾವನೆ ಶುಭಾಶಯಕ್ಕೆ ಕರ್ತಜ್ಞತೆಗಳು